ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಬಾಕಿ ವಸೂಲಿ ಮಾಡುವ ಪ್ರಯತ್ನಗಳು ಯಶಸ್ಸನ್ನ ಕಾಣುತ್ತವೆ. ವ್ಯಾಪಾರ ಪ್ರಮಾಣವು ಹೆಚ್ಚಾಗಿರುತ್ತದೆ. ಲಾಭ ನೀಡುವಂತಹ ದಿನ. ಮತ್ತೆ ಮತ್ತೆ ಲಾಭದ ಅವಕಾಶಗಳನ್ನ ಪಡೆದುಕೊಳ್ಳುತ್ತೀರಿ. ವಿವೇಚನೆಯಿಂದ ನಡೆದುಕೊಂಡರೆ ಇನ್ನಷ್ಟು ಉತ್ತಮ ವಿಷಯಗಳನ್ನ ಅರಿತುಕೊಳ್ಳುವಂತಾಗುತ್ತದೆ. ವೃಷಭ ರಾಶಿ. ಅನುಪಯುಕ್ತ ವಿಷಯಗಳಲ್ಲಿ ಸಮಯ ವ್ಯರ್ಥ ಮಾಡಬೇಡಿ. ಹೂಡಿಕೆಯೇ ಮಂಗಳಕರವಾಗಿರುತ್ತದೆ. ಉದ್ಯೋಗದಲ್ಲಿ ಬಡ್ತಿ ಸಿಗುವ ಸಾಧ್ಯತೆಗಳಿವೆ. ವ್ಯಾಪಾರದ ವೇಗ ಹೆಚ್ಚಾಗಿ ಇರುತ್ತದೆ. ಲಾಭ ಹೆಚ್ಚಾಗಿರುತ್ತೆ. ಎಚ್ಚರ ತಪ್ಪಬೇಡಿ. ಮಿಥುನ ರಾಶಿ. ಯಾವುದೇ ಹಳೆಯ ರೋಗದ ಸಮಸ್ಯೆಗಳನ್ನ ನೀವು ಇಂದು ಅನುಭವಿಸಬೇಕಾಗಬಹುದು. ವಿರೋಧಿಗಳ ಸಕ್ರಿಯವಾಗಿ ನಿಮ್ಮನ್ನು ಕಾಡುತ್ತಾರೆ. ನೀವು ದೊಡ್ಡ ಸಮಸ್ಯೆಯನ್ನು ಎದುರಿಸಬಹುದು. ಹೊಸ ಯೋಜನೆಯನ್ನ ರೂಪಿಸಲಾಗುವುದು. ಕರ್ಕಾಟಕ ರಾಶಿ. ಕಾರ್ಯನಿರ್ವಹಣೆಯಲ್ಲಿ ಸುಧಾರಣೆ ಕಂಡುಬರುತ್ತದೆ. ನಿರ್ದಿಷ್ಟ ಪ್ರದೇಶದಲ್ಲಿ ಸಮಾಜ ಸೇವೆ ಮಾಡುವ ಆಸೆ ಇರುತ್ತದೆ. ಪ್ರಭಾವವು ಪ್ರದೇಶದ ಮೇಲೆ ಹೆಚ್ಚಾಗಿ ಪರಿಣಾಮ ಬೀರುತ್ತೆ. ಹೂಡಿಕೆ ಮಂಗಳಕರವಾಗಿರುತ್ತದೆ. ಸಿಂಹರಾಶಿ. ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚಾಗಿರುತ್ತದೆ. ಬಾಕಿ ಇರುವ ನ್ಯಾಯಾಲಯ ಮತ್ತು ನ್ಯಾಯಾಲಯದ ಕೆಲಸಗಳಲ್ಲಿ ಅನುಕೂಲಕರ ಫಲಿತಾಂಶಗಳು ಕಂಡುಬರುತ್ತವೆ. ವ್ಯಾಪಾರ ಚೆನ್ನಾಗಿರುತ್ತದೆ. ಕನ್ಯಾ ರಾಶಿ. ಹೂಡಿಕೆ ಮಂಗಳಕರವಾಗಿದ್ದು ಇತರರ ಕೆಲಸದಲ್ಲಿ ಹಸ್ತಕ್ಷೇಪ ಮಾಡಲು ಹೋಗಬೇಡಿ. ಗಾಯ ಮತ್ತು ರೋಗವನ್ನ ತಪ್ಪಿಸಿಕೊಳ್ಳಿ. ಆರೋಗ್ಯದ ಕಡೆ ಗಮನ ಕೊಡಿ. ದುಷ್ಟ ಜನರು ಹಾನಿ ಉಂಟು ಮಾಡುವ ಸಾಧ್ಯತೆಗಳಿವೆ. ಲಾಭ ಹೆಚ್ಚಾಗಿರುತ್ತದೆ. ಸಂತೋಷದ ದಿನ ಆಗಿರುತ್ತದೆ. ತುಲಾರಾಶಿ. ಸಂಭಾಷಣೆಯಲ್ಲಿ ಲಘು ಪದಗಳನ್ನ ಉಪಯೋಗಿಸೋದ್ರಿಂದ ಬಹಳಷ್ಟು ಉತ್ತಮ ಫಲಿತಾಂಶಗಳನ್ನ ನೋಡಬಹುದು. ಕಡಿಮೆ ಪೈಪೋಟಿ ಇರುತ್ತದೆ. ಶತ್ರುಗಳು ಸಕ್ರಿಯವಾಗಿ ಉಳಿಯುತ್ತಾರೆ. ಸಂಗಾತಿಯ ಆರೋಗ್ಯದ ಕಡೆ ಕಾಳಜಿ ವಹಿಸಿ. ವೃಶ್ಚಿಕ ರಾಶಿ. ವಾಹನಗಳು ಮತ್ತು ಯಂತ್ರೋಪಕರಣಗಳನ್ನ ಬಳಸುವಲ್ಲಿ ನಿಷ್ಕಾಳಜಿ ವಹಿಸಬೇಡಿ. ಬೆಲೆ ಬಾಳುವ ವಸ್ತುಗಳನ್ನ ಸುರಕ್ಷಿತವಾಗಿ ಇರಿಸಿ. ನೀವು ನಂತರ ವಿಷಾದಿಸುವುದು ಯಾವುದನ್ನು ಮಾಡಬೇಡಿ. ಅಪಾಯಗಳನ್ನ ಮೈ ಮೇಲೆ ತಂದುಕೊಳ್ಬೇಡಿ. ಧನುರಾಶಿ. ನ್ಯಾಯಾಲಯದಲ್ಲಿ ಬಾಕಿ ಇರುವ ಕೆಲಸಗಳನ್ನ ಪೂರ್ಣ ಮಾಡುತ್ತೀರಿ. ಸಂಗಾತಿಯಿಂದ ಬೆಂಬಲವನ್ನ ಪಡೆದುಕೊಳ್ಳುತ್ತೀರಿ. ಇಚ್ಛೆಯಂತೆ ವ್ಯವಹಾರ ಜರುಗುತ್ತದೆ. ಮನೆಯಲ್ಲಿ ಮತ್ತು ಹೊರಗಡೆ ಸಂತೋಷ ಇರುತ್ತದೆ. ಮಕರ ರಾಶಿ. ಷೇರು ಮಾರುಕಟ್ಟೆಯಿಂದ ಲಾಭ ಉಂಟಾಗುವ ದಿನ. ಉನ್ನತ ಅಧಿಕಾರಿಗಳು ಕೆಲಸದಲ್ಲಿ ಸಂತೋಷವನ್ನ ನೀಡುತ್ತಾರೆ. ಅದೃಷ್ಟ ಚೆನ್ನಾಗಿರುತ್ತದೆ. ಹಾಗೆಯೇ ಎಲ್ಲಾ ಕೆಲಸಗಳು ಪೂರ್ಣವಾಗುತ್ತವೆ. ಯಾವುದೇ ಧಾವಂತ ಇರೋದಿಲ್ಲ. ಕುಂಭರಾಶಿ. ಉದ್ಯೋಗ ಹೆಚ್ಚಾಗುತ್ತದೆ ಮತ್ತು ನಿರುದ್ಯೋಗ ದೂರವಾಗುತ್ತದೆ. ಆರ್ಥಿಕ ಪ್ರಗತಿಯ ಪ್ರಯತ್ನಗಳು ಯಶಸ್ಸನ್ನ ಕಾಣುತ್ತವೆ. ಸಂಗ್ರಹವಾದ ಹಣದಲ್ಲಿ ಹೆಚ್ಚಳ ಇರುತ್ತದೆ. ಉದ್ಯೋಗದಲ್ಲಿ ಪ್ರಭಾವ ಬೀರುತ್ತದೆ. ಇನ್ನು ಕೊನೆಯದಾಗಿ ಮೀನರಾಶಿ. ಷೇರು ಮಾರುಕಟ್ಟೆಯ ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡಿ. ಆಸ್ತಿ ಪತ್ರಗಳು ದೊಡ್ಡ ಲಾಭವನ್ನು ನೀಡುತ್ತವೆ. ತೊಂದರೆಗಳಿಂದ ದೂರ ಇರಿ. ಮನೆಯಲ್ಲಿ ಮತ್ತು ಹೊರಗೆ ಸಂತೋಷ ಇರುತ್ತದೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.